ನಮಸ್ಕಾರ. ಎಲ್ಲರೂ ಜೀವನ ಏರು ಇಳಿವಿನದಾಗಿದೆ. ಎಲ್ಲರ ಜೀವನದಲ್ಲಿ ಕತ್ತಲೆ ಇದೆ, ಬೆಳಕು ಇದೆ. ಎಲ್ಲರ ಜೀವನದಲ್ಲಿ ನೋವು ಇದೆ, ನಲಿವು ಇದೆ. ಏರು ಇಳಿವಿನ ಜೀವನ, ಕತ್ತಲೆ ಬೆಳಕಿನ ಜೀವನ, ನೋವು ನಲಿವಿನ ಜೀವನ ನಮ್ಮೆಲ್ಲರದಾಗ್ಯದ. ಬರೇ ಸುಖದಿಂದ ಇರ್ತಕ್ಕಂಥ ಜೀವಿಗಳೂ ಇಲ್ಲಿ ಯಾರೂ ಇಲ್ಲ, ಬರೀ ಕಷ್ಟದಿಂದ ಇರ್ತಕ್ಕಂಥ ಜೀವಿಗಳೂ ಯಾರೂ ಇಲ್ಲ. ಬರ್ತಾವೆ, ಇಲ್ಲ ಅಂತಲ್ಲ, ಕಷ್ಟಗಳು ಬೆನ್ನಿಂದ ಬರ್ತಾವೆ. ಒಂದ್ರ ಶುರುವಾಯ್ತಂದ್ರೆ ಒಂದರಿಂದ ಒಂದು, ಒಂದರಿಂದ ಒಂದು ಬರ್ತಿರ್ತಾವೆ ಹಂಗೆ. ಆದ್ರೆ ಮುಗೀತದ ಒಂದಿನ, ಮುಗಿದು ಸುಖದ ಆರಂಭ ಆಯ್ತಂದ್ರೆ ಅವನು ಸುಖನೂ ಒಂದರಿಂದ ಒಂದು ಬರೋಕ್ಕೆ ಶುರುವಾಗ್ತಾವೆ. ಆದ್ರೆ ನಾವು ಗಮನಿಸಿರಲ್ಲ, ಕಷ್ಟ ಕಷ್ಟ ಗಮನಿಸ್ತೀವಿ. ಸುಖವನ್ನು ಬಂದಾಗ ಹಂಗೆ ಖುಷಿ ಪಡ್ತಿರ್ತೀವಿ, ಮರಿತೀವಿ ಅದು. ಕಷ್ಟವನ್ನು ಒಂದ್ರ ಬಂದು ಅಂದ್ರೆ ಎಷ್ಟು ಬರಕತ್ತವಪ್ಪ ಅಂತೀವಿ, ಸುಖ ಬರಕತ್ತವ ಅಂದ್ರೆ ಹಂಗೆ ಬರ್ತಾವೆ. ಅವ್ರದ್ದು ಒಂದು ಟೈಮ್ ಇರ್ತದೆ, ಇವ್ರದ್ದು ಒಂದು ಟೈಮ್ ಇರ್ತದೆ. ಕಷ್ಟಕ್ಕೂ ಒಂದು ಟೈಮ್ ಇರ್ತದೆ, ಇದಕ್ಕೂ ಒಂದು ಸಮಯ. ಹಂಗೆ ಸಾಗ್ತಾ ಇದೆ ನಮ್ಮ ಜೀವನ. ಕಷ್ಟ ಸುಖಗಳ ಒಂದು ನೆರಳು ಬೆಳಕಿನ ಆಟದಲ್ಲಿ ಈ ಜೀವನ ಸಾಗ್ತಾ ಇದೆ. ಈ ಸಾಗುವ ಸಮಯದಲ್ಲಿ ನಾವು ಹೆಂಗಿರ್ಬೇಕು, ಕಷ್ಟ ಬಂದಾಗ ಹೆಂಗಿರಬೇಕು, ಸುಖ ಬಂದಾಗ ಹೆಂಗಿರಬೇಕು ಅನ್ನೋದು ಭಾಳ ಮುಖ್ಯ. ನೋಡಿ, ಸಮಯ ಸರಿ ಇಲ್ಲದಿದ್ದಾಗ ನಮ್ಗೆ ಕಷ್ಟ ಬಂದ್ರೆ ಸಮಯ ಕೇಳೋರು ನಾವು. ನಮ್ಮ ಟೈಮ್ ಸುಮಾರಾಗಪ್ಪ, ಏನು ಮಾಡೋದು ಅಂತಂತೀವಿ. ಟೈಮ್ ಏನು ಅದು ಸುಮಾರಿಲ್ಲ, ಅದು ಎಲ್ಲರಿಗೂ ಸಮಾನವಾಗಿ ಅದು ಸುಮಾರು ನಾವು ಇವಿ ಟೈಮಿಗೆ ಸುಮಾರು ಅನ್ನೋದು. ಟೈಮ್ ಸುಮಾರಿಲ್ಲ, ನಮ್ಮ ಜೀವನ ಸ್ವಲ್ಪ ಸುಮಾರಾಗ್ಯದ ಅಷ್ಟೇ. ಚಲೋ ಇದ್ದಾಗ ಟೈಮ್ ಚಲೋ ಅದ ಅಂತ ಕೆಲವೊಂದು ಸರಿ ಅಂತೀವಿ, ಅದು ಭಾಳ ಅನ್ನೋದು. ಅದು ಟೈಮ್ನು ಚಲೋ ಇಲ್ಲ, ಅದು ನಮ್ಮ ಜೀವನ ಚಲೋ ಇರ್ತದೆ. ಟೈಮ್ ಎಲ್ಲರಿಗೂ ಅಷ್ಟೇ ಅದು, ಸಮಯ ಎಲ್ಲರಿಗೂ ಅಷ್ಟೇ ಅದು, ಅದು ಸಮಾನವಾಗಿ. ಅದೇ ಸಮಯದಲ್ಲಿ ಒಬ್ಬರು ಖುಷಿ ಇರ್ತಾರೆ, ಒಬ್ಬರು ಕಷ್ಟದಾಗಿರ್ತಾರೆ. ಅದು ನಾವು ಮಾತಿಗೆ ಮಾತ್ರ ಬಳಸ್ತಿರ್ತೀವಿ, ಸಮಯ ಸರಿ ಇಲ್ಲ ಅಂತೇಳಿ. ಅದು ಲೋಕಾರೂಢಿ ಕೂಡ ಬಳಸೋಣ. ಅದರ ಅರ್ಥ ನಮ್ಮ ಜೀವನ ಸರಿ ಇಲ್ಲ ಅಂತ ಅರ್ಥ. ಸಮಯ ಸರಿ ಅದ ಅಂದ್ರೆ ನಮ್ಮ ಜೀವನ ಚಲೋ ಅದ ಅಂತ ಅರ್ಥ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಸಮಯ ಸರಿ ಇಲ್ಲದಿದ್ದಾಗ ಶ್ರಮದಿಂದ ದುಡಿಯಬೇಕು. ಸಮಯ ಸರಿ ಇಲ್ಲದಿದ್ದಾಗ ಶ್ರಮದಿಂದ ದುಡಿಯಬೇಕು. ಸಮಯ ಸರಿ ಇದ್ದಾಗ ಸಹಾಯ ಮಾಡಬೇಕು. ನಮ್ಮ ಟೈಮ್ ಸರಿ ಇಲ್ಲಪ್ಪ ಅಂದ್ರೆ ಆಗ ನಾವು ಬೇರೆ ವಿಚಾರಗಳ ಬಗ್ಗೆ, ಅನ್ಯ ವಿಚಾರಗಳ ಬಗ್ಗೆ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಅವಾಗ ನಾವು ಶ್ರಮದಿಂದ ದುಡಿಬೇಕು. ಸಮಯ ತಾನೇ ಸರಿಯಾಗ್ತದೆ. ಅವಾಗ ನಮ್ಮ ಸಮಯ ಸರಿ ಇಲ್ಲ ಅಂತಂದ್ರೆ ನಾವು ಪರಿಶ್ರಮದಿಂದ ದುಡಿಯೋಕೆ ಪ್ರಯತ್ನ ಮಾಡಬೇಕು. ಕೆಲವೊಂದು ಸಾರಿ ಏನು ಮಾಡಿದ್ರಿ ಎದುರಾಗ್ತಿರ್ತದೆ, ಆಗಲಿ ಹಂಗೆ ಪ್ರಯತ್ನಗಳು ಮಾಡ್ತಾ ಇರ್ಬೇಕು, ಬಿಡಬಾರ್ದು. ಇತರೆ ಅನಾವಶ್ಯಕ ವಿಚಾರಗಳಿಗೆ ತಲೆ ಹಾಕೋದನ್ನು ಬಿಡಬೇಕು. ಬಿಟ್ಟು ನಮ್ಮದು ಏನದ ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊತ ಹೋಗ್ಬೇಕಷ್ಟೇ. ಸುಮ್ಮ ಕೆಲಸ ಮಾಡ್ಕೊತ ಹೋಗ್ಬೇಕು. ಕರ್ಮ ಮಾಡಲಿಕ್ಕಷ್ಟೇ ಅಧಿಕಾರ ನಮಗಿದೆ, ಫಲಾಫಲ ಭಗವಂತನಿಗೆ. ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ಮಾತನ್ನು ಅನುಸರಿಸ್ಬೇಕು. ಆ ಸಂದರ್ಭದಲ್ಲಿ ಕಷ್ಟದಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ರೆ ಕಷ್ಟ ಕರಗೋದಿಲ್ಲ, ಪರಿಶ್ರಮದಿಂದ ಕಷ್ಟ ಕರಗ್ತದೆ. ಪರಿಶ್ರಮ ಮಾಡ್ಕೊಂಡು ನಮ್ಮ ದುಡಿಮೆಯಿಂದ ನಾವು ಕಷ್ಟವನ್ನು ಕರಗಿಸಿಬಿಡ್ಬೇಕು. ಸಮಯ ಸರಿ ಇತ್ತು ಅಂದ್ರೆ ನಾವು ಆನಂದದಿಂದ ಇರ್ತೀವಿ. ಆಗ ಅಂಥ ಸಂದರ್ಭದಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಒಂದಿಷ್ಟು ಸಹಾಯ ಮಾಡಬೇಕು. ಮಾಡಿ ಮರ್ತು ಬಿಡ್ಬೇಕು. ಮತ್ತೆ ನೆನ್ಪಿಟ್ಟೆವು ಅಂದ್ರೆ ಕಷ್ಟ, ನೆನ್ಪಿಡಬಾರ್ದು. ಸಹಾಯ ಮಾಡಿ ಮರ್ತು ಬಿಡಬೇಕು. ಅದು ಸರಿಯಾದ ಸಮಯದಲ್ಲಿ ನಾವು ಮಾಡ್ತಕ್ಕಂಥದ್ದು. ನಮ್ಮ ಜೀವನದಲ್ಲಿ ಟೈಮ್ ಚಲೋ ಅದಪ್ಪ, ನಮ್ಮದು ಎಲ್ಲ ಸುಖದಿಂದ ಇದೀವಿ ಅಂತಂದಾಗ ಆ ಕೆಲಸ ಮಾಡ್ಬೇಕು ನಾವು. ಹಂಗೆ ಮಾಡ್ಕೊತ ಹೋದೆವು ಅಂದ್ರೆ ಸಮಯ ಸರಿ ಇಲ್ಲದ ಸಮಯ ಏನಿದೆ ಅಲ್ಲ ನಮ್ಮ ಜೀವನದಲ್ಲಿ ಕಡಿಮೆ ಆಗಿರ್ತದೆ ಭಾಳ. ನಮಗೆ ಬರ್ತಕ್ಕಂಥ ಕಷ್ಟಗಳು ಕಡಿಮೆ ಆಗ್ತಾವೆ, ಜೀವನದಲ್ಲಿ ಸಂತೃಪ್ತಿ ಹೆಚ್ಚಿಗೆ.
ಸಾರ್ಥಕತೆ ಮನಸ್ಸಿನಲ್ಲಿ ತುಂಬಿಕೊಂತ. ಈ ರೀತಿಯಾಗಿ ನಾವು ಸಮಯ ಸರಿ ಇಲ್ಲದಿದ್ದಾಗ ಶ್ರಮದಿಂದ ದುಡಿಯಬೇಕು. ಸಮಯ ಸರಿ ಇದ್ದಾಗ ಸಹಾಯ ಮಾಡುವ ಮನೋಭಾವ ನಮ್ಮದಾಗಿಸ್ಕೊಳ್ಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಒಂದು ಜಿಗಿತ ಸಿಗ್ತದೆ ನಮಗೆ, ಭಗವಂತನ ಕಡೆಯಿಂದ ಒಂದು ಕೊಡುಗೆಯಾಗಿ ಸಿಗ್ತದೆ. ಧನ್ಯವಾದಗಳು.